Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ವ್ಲಾಗ್ ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಏನಂದರೆ ತುಂಬ ದಿನ ಆದಮೇಲೆ ನಾವು ದೇವ್ರ ದರ್ಶನಕ್ಕಂತ ಹೇಳಿ ಹೋಗ್ತಾ ಇದ್ದೀವಿ. ಆದರೆ ಒಂದು ಸ್ವಲ್ಪ ಬೇಜಾರು, ಒಂದು ಸ್ವಲ್ಪ ಖುಷಿ ಅಂತ ಹೇಳ್ಬೋದು. ಸ್ವಲ್ಪ ಬೇಜಾರು ಯಾಕಂದರೆ ನಮ್ಮ ಮನೆಯವ್ರು ನಮ್ಮ ಜೊತೆ ಬರ್ತಾ ಇಲ್ಲ. ಸ್ವಲ್ಪ ಖುಷಿ ಯಾಕಂದರೆ ನಾನು ಇಷ್ಟಪಡೋಂಥ ಪ್ಲೇಸಿಗೆ ನಾವು ಹೋಗ್ತಾ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ಖುಷಿ ಆಗ್ತಾಯಿದೆ. ಹೋದ ತಿಂಗಳಲ್ಲಿ ಜಾತ್ರೆ ಇತ್ತು, ಸೊ ಜಾತ್ರೆಗೆ ಹೋಗೋದಕ್ಕಾಗಲಿಲ್ಲ. ಹಾಗಂತ ಈ ತಿಂಗಳಲ್ಲಿ ನಾವು ಹುಣ್ಣಿಮೆ ಇತ್ತಲ್ವ, ಹುಣ್ಣಿಮೆ ದಿವಸ ಹೋಗಿ ದರ್ಶನ ಮಾಡ್ಕೊಂಬರೋಣ ದೇವಸ್ಥಾನಕ್ಕೆ ಅಂತ ಹೇಳಿ ನಾವು ಬಂದ್ವಿ. ಫೈನಲಿ ದೇವಸ್ಥಾನದ ಹತ್ರನೂ ಕೂಡ ಬಂದ್ವಿ. ನಾವು ಆಟೋ ಮಾಡ್ಕೊಂಬಂದಿದ್ವಿ. ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲೆಲ್ಲ ಹೋಗೋದಕ್ಕೆ ಸರಿ ಹೋಗೋದಿಲ್ಲ, ಮತ್ತು ಬಸ್ ಕೂಡ ಈ ಏನು ಫಾರೆಸ್ಟಲ್ಲಿ ಬರೋದಿಲ್ಲ. ಈ ದೇವಸ್ಥಾನ ಬಂದುಬಿಟ್ಟು ಕಾಡು ಒಳಗಡೆ ಇರುವಂಥ ದೇವಸ್ಥಾನ. ಇಲ್ಲಿ ಬಸ್ಸು ಕೂಡ ಕಡಿಮೆಯೇ ಬರೋದು, ಒಳಗಡೆ ಬರೋದಿಲ್ಲ. ಹಾಗಾಗಿ ಮತ್ತು ಒಂದು ಒಂದು ಕಿಲೋಮೀಟ್ರ್ ಇಲ್ಲ ಎರಡು ಕಿಲೋಮೀಟ್ರದ್ದು ಆಚೆ ನಿಲ್ಲಿಸ್ತಾರೆ. ಅಲ್ಲಿಂದ ನಾವು ನಡ್ಕೊಂಡು ಬರಬೇಕಾಗತ್ತೆ. ಮಕ್ಕಳನ್ನ ಕರ್ಕೊಂಡು ಮತ್ತೆ ಫಾರೆಸ್ಟ್ ಒಳಗಡೆ ನಡ್ಕೊಂಡು ಬರೋದು ಅಷ್ಟು ಕೂಡ ಸೇಫ್ ಅಂತ ಅನಿಸಲ್ಲ. ಗಾಡಿಗಳು ಕೂಡ ಅಷ್ಟೊಂದು ಬರೋದಿಲ್ಲ. ಅದಕ್ಕೋಸ್ಕರ ನಾವು ಆಟೋ ಮಾಡ್ಕೊಂಡು ಬಂದ್ವಿ. ಹುಣ್ಣಿಮೆ ದಿನ ಸಿಗುತ್ತೆ, ಬಟ್ ಬೇರೆ ದಿವಸ ನಾವು ಬಿಡದಿಂದಲೇ ಮಂಗಳವಾರ ಇಲ್ಲ ಶುಕ್ರವಾರ ದಿನ ಬಂದು ದರ್ಶನ ಮಾಡ್ಕೊಂಡು ಹೋಗಬೇಕಂದ್ರೆ ತುಂಬ ಕಷ್ಟ. ಹಾಗಾಗಿ ನಾವು ಯಾವಾಗಲೂ ಸಹ ನಾನು ಆಟೋ ಮಾಡಿಕೊಂಡೆ ಇಲ್ಲಿಗೆ ಬರ್ತೀವಿ. ಇವತ್ತು ಕೂಡ ಆಟೋ ಮಾಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ನೋಡ್ತಾ ಇದ್ರಲ್ವ ಕ್ಯೂ ಎಷ್ಟಿದೆ ಅಂತ ಹೇಳ್ಬಿಟ್ಟು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಕ್ಯೂ ಕೂಡ ತುಂಬ ಜನ ಇದ್ದಾರೆ. ಮತ್ತು ನನಗೆ ಒಂದೇನೋ ಅಂದ್ಕೊಂಡು ಹೋದೆ, ಬಟ್ ಅದು ನನಗೆ ಅಲ್ಲಿ ಆಗಲಿಲ್ಲ. ಅದು ಒಂದು ಸ್ವಲ್ಪ ಬೇಜಾರು. ಯಾವಾಗಲೂ ಅಷ್ಟೇ ನನಗೇನಾದರೂ ಮನಸ್ಸಲ್ಲಿ ಏನೋ ಒಂದು ಏನೋ ಒಂದು ಒತ್ತಡ ಇರುತ್ತೆ, ಅದನ್ನು ನನಗೆ ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋದಕ್ಕಾಗಲ್ಲ ಅಂದಾಗ ಈ ತಾಯಿ ಹತ್ರನೇ ಬಂದು ನಾನು ಹೇಳ್ಕೊಳ್ಳೋದು. ನಾನು ಏನೇ ಅಂದ್ಕೊಂಡ್ರೂ ಕೂಡ ಇಲ್ಲಿ ತುಂಬ ನೆರವೇರಿದೆ. ಹಾಗಾಗಿ ನನಗೆ ಯಾವಾಗಲೂ ಅಷ್ಟೇ ಇಲ್ಲಿ ಬಂದ ತಕ್ಷಣವೇ ಏನೋ ಒಂಥರ ನನಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಸಿಗುತ್ತೆ. ಈ ಒಂದು ಪ್ಲೇಸ್ ನಮಗೆ ಯಾವಾಗಲೂ ಕೂಡ ಮೆಮೊರೇಬಲ್. ಯಾಕಂದರೆ ನಮ್ಮ ಮೊದಲಿಂದ ಚಿಕ್ಕವಳಿದ್ದಾಗಿಂದ ಬರುವಂಥ ಪ್ಲೇಸು, ನನಗೆ ಇಷ್ಟವಾದ ದೇವಿ. ಹಾಗೆ ನಾನು ನಮ್ಮ ಮನೆಯನು ಮನೆಯವರು ಫಸ್ಟು ಮೀಟ್ ಆಗಿದ್ದು ಇದೇ ಪ್ಲೇಸಲ್ಲಿ. ಹಾಗೆ ನಮ್ಮ ಒಂದು ಜೀವನ ಅನ್ನೋದು ಸ್ಟಾರ್ಟ್ ಆಗಿದ್ದು ಇದೇ ಪ್ಲೇಸಲ್ಲಿ, ಅಂದರೆ ಮದುವೆ ಆಗಿದ್ದು ಕೂಡ ಇದೇ ದೇವಸ್ಥಾನದಲ್ಲಿ. ಹಾಗಾಗಿ ಈ ಒಂದು ಜಾಗ ಅನ್ನೋದು ನಮ್ಗೆ ತುಂಬ ಅಂದರೆ ತುಂಬಾ ಸ್ಪೆಷಲ್, ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಅಷ್ಟು ನಮಗೆ ಖುಷಿ ಈ ಒಂದು ಜಾಗಕ್ಕೆ ಬರಬೇಕಂದ್ರೆ. ಫೈನಲಿ ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ತುಂಬ ರಶ್ ಇತ್ತು, ತುಂಬ ಹೊತ್ತು ಕಾದ್ವಿ. ಇನ್ನೊಂದು ಏನಾಯಿತು ಅಂದರೆ, ಆ ಕಡೆ ಅಂದರೆ ನೀವು ಕಾಣ್ತಾ ಇದೆಯಲ್ಲ ಅಲ್ಲೆಲ್ಲ ಜನ ನಿಂತಿದ್ದಾರಲ್ಲ, ಅದ್ರ ಮುಂದ್ಗಡೆ ಸ್ವಲ್ಪ ಪ್ಲೇಸ್ ಇದೆ ನೋಡಿ, ಅಲ್ಲಿಂದನೂ ಕೂಡ ನಾವು ಎಂಟ್ರೆನ್ಸಲ್ಲಿ ಬರ್ಬೋದು. ಕೆಲವೊಂದಷ್ಟು ಜನ ನಾವಿಲ್ಲಿ ಕ್ಯೂ ಅಲ್ಲಿ ಇರೋದು ನೋಡಿಬಿಟ್ಟು ಅಲ್ಲಿಂದ ಬಂದುಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾಯಿದ್ರು. ಹಿಂಗೆ ಮಾಡಿದ್ರಿಂದ ನಮಗೆ ತುಂಬ ಹೊತ್ತಲ್ಲಿ ವೆಯ್ಟ್ ಮಾಡೋ ಥರ ಆಯಿತು. ಅವರು ಕೂಡ ಅರ್ಥ ಮಾಡ್ಕೋಬೇಕಾಗಿತ್ತು, ಅಷ್ಟೊಂದು ಜನ ಅಲ್ಲೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಅಂದಮೇಲೆ ನಾವು ಕೂಡ ಅದೇ ಕ್ಯೂ ಅಲ್ಲಿ ಬಂದರೆ ಬೆಟರು. ಯಾಕಂದ್ರೆ ಚಿಕ್ಕ ಮಕ್ಳು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ, ಅವ್ರು ಅವರೆಲ್ಲನೂ ವೇಟ್ ಮಾಡ್ತಿದ್ದಾರೆ ಒಂದು ಸ್ವಲ್ಪ ತಂದಮೇಲೆ ನಾವು ಕೂಡ ವೇಟ್ ಮಾಡೋದ್ರಲ್ಲಿ ಏನು ಪ್ರಾಬ್ಲಮ್ ಅಲ್ವಾ? ಆ ರೀತಿ ತಿಳ್ಕೊಂಡು ವೇಟ್ ಮಾಡಿದರೆ ಆರಾಮಾಗಿ ನಮ್ಗೆ ದರ್ಶನ ಕೂಡ ಬೇಗ ಬೇಗ ಆಗ್ತಾಯಿತ್ತು. ಕೆಲವೊಂದಷ್ಟು ಜನ ಮಾಡಿದ್ದು ಒಂದು ಪ್ರಾಬ್ಲಮ್ಸಿಂದ ನಮ್ಗೆ ತುಂಬ ಹೊತ್ತಾಯ್ತು ಅಲ್ಲಿ ದರ್ಶನ ಮಾಡೋದು. ಆದರೂ ಕೂಡ ತಾಯಿ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ಒಂದು ಅರ್ಧ ಗಂಟೆ ಅಲ್ಲ, ಒಂದು ಗಂಟೆ ಹೆಚ್ಚು ಕಡಿಮೆ ಆದರೂ ಕೂಡ ನಾವು ನಿಂತ್ಕೊಳ್ಬೇಕು, ನಾವು ದರ್ಶನ ಮಾಡ್ಕೊಳ್ಳೇಬೇಕು. ಆ ಒಂದು ಜೋಶಲ್ಲಿ ನಾವಿದ್ವಿ. ಸೊ ಫೈನಲಿ ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ಯಾವಾಗ ಅಮ್ಮನ ದರ್ಶನ ಮಾಡ್ತೀನೋ ಅಂತಂದು ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೆ. ಆಲ್ಮೋಸ್ಟ್ ಒನ್ ಇಯರ್ ಆಯಿತು ನಾವು ಈ ದೇವಸ್ಥಾನಕ್ಕೆ ಬಂದುಬಿಟ್ಟು. ಅದು ಒನ್ ಇಯರಿಂದ ನಾವು ಬಂದೇ ಇಲ್ಲ ಈ ಕಡೆ ಎಲ್ಲ. ತುಂಬ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಯಾವಾಗಲೂ ಕೂಡ ಬರ್ತಾಯಿದ್ವಿ. ಮತ್ತು ಹೋದ ತಿಂಗಳಲ್ಲಿ ಜಾತ್ರೆ ಇತ್ತು. ಜಾತ್ರೆ ಟೈಮಲ್ಲಿ ಬರೋದಕ್ಕಾಗಲಿಲ್ಲ, ಅದು ಸ್ವಲ್ಪ ನಂಗೆ ಬೇಜಾರಾಯಿತು. ಅಲ್ಲಿ ನೋಡ್ತಾ ಇರ್ಬೋದು ಟೈಮು, ನಾವು ಮನೆ ಬಿಟ್ಟಿದ್ದು ಏಳುವರೆ, ಇಲ್ಲಿ ತಲುಪೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಅರ್ಧ ಗಂಟೆವರೆಗೂ ನಾವು ಕ್ಯೂ ಅಲ್ಲೇ ನಿಂತ್ವಿ, ಒಂಬತ್ತುವರೆ ಆಯಿತು ಈಗ. ಸೊ ಒಂಬತ್ತುವರೆ ಆದ್ರೂ ಕೂಡ ನಾವು ಇಲ್ಲೇ ಇದ್ದೀವಿ. ಭ್ರಮರ ಎಲ್ಲ ನಿಂತ್ಕೊಂಡು ಇಲ್ಲಿ ಕಂಬದ ಮೇಲೆಲ್ಲ ಹತ್ತೋದು ಹಂಗೆಲ್ಲ ಮಾಡ್ತಾಯಿದ್ಲು. ತುಂಬ ಚೆನ್ನಾಗಿತ್ತು. ಅಂದರೆ ಒಳಗಡೆ ಬಂದ ತಕ್ಷಣ ಒಂಥರ ತಣ್ಣಗಂತ ಅನ್ನಿಸ್ತಾ ಇತ್ತು ದೇವಸ್ಥಾನದೊಳಗಡೆ. ಹೊರಗಡೆ ಅಷ್ಟೊಂದು ಬಿಸಿಲಲ್ಲಿದ್ದರೂ ಕೂಡ ಒಳಗಡೆ ಬಂದ ತಕ್ಷಣವೇ ಒಂದು ರೀತಿ ಮನಸ್ಸಿಗೆ ಮನಸ್ಸಿಗೂ ನಮ್ಮ ದೇಹಕ್ಕೆ ಒಂಥರ ತಂಪು ಅನ್ನೋ ರೀತಿ ನನಗೆ ಫೀಲ್ ಆಗ್ತಾಯಿತ್ತು. ಇಲ್ಲಿ ನೋಡ್ತಾ ಇದ್ರಲ್ವ, ಇದು ತೇರು. ಕಟ್ಟಿಗೆಯಲ್ಲಿ ಯಾರೋ ತೇರು ಮಾಡಿಸಿ ಕೊಟ್ಟಿದ್ದಾರೆ. ಅಂದರೆ ಏನಾದರೂ ಬೇಡ್ಕೊಂಡಿರ್ತಾರೆ, ಈ ಥರ ಕೆಲಸ ಆಗಬೇಕಮ್ಮ, ನಮ್ಗೆ ಈ ಥರ ಕೊಡ್ತೀವಿ ಅಂತ ಏನೋ ಅಂದ್ಕೊಂಡಿರ್ತಾರಲ್ವ, ಅವರು ತಂದು ಕೊಟ್ಟಿರೋ ಅಂಥದ್ದು. ಮತ್ತು ಇಲ್ಲಿ ತುಂಬ ನೆರವೇರುತ್ತೆ. ಅಂದರೆ ಮಕ್ಕಳಾಗದೇ ಇರೋರಿಗೆ, ಆಮೇಲೆ ಇನ್ನೂ ತಾಳಿ ಭಾಗ್ಯ ಸಿಕ್ಕಿಲ್ಲ, ಆ ಥರ ಪ್ರತಿಯೊಂದು ಕೆಲಸಕ್ಕೂ ಕೂಡ ಇಲ್ಲಿ ನೆರವೇರುತ್ತೆ. ಮತ್ತು ನಾವು ಏನು ಅಂದ್ಕೊಂಡ್ರು ಕೂಡ ಬೇಗನೆ ನೆರವೇರುತ್ತೆ. ಮತ್ತು ಇಲ್ಲಿ ಹೂವು ಕೂಡ ದೇವ್ರ ಹತ್ರ ನಾವು ಕೇಳ್ತೀವಿ. ನಾನು ಅದನ್ನೇ ಅಂದ್ಕೊಂಡೆ, ನಾನು ಏನೋ ಕೇಳಬೇಕಂತ ಅಂದ್ಕೊಂಡ್ನಲ್ಲ, ಇದೇ ಒಂದು ಹೂ ಕೇಳಬೇಕಂತ ಬಂದೆ. ಬಟ್ ಅದೇನೋ ಹೇಳ್ತೀವಲ್ವ, ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಂಬ ರಶ್ ಕೂಡ ಇತ್ತು, ಹಾಗಾಗಿ ಅದನ್ನು ಕೂಡ ನಮ್ಗೆ ಆಗಲಿಲ್ಲ. ಮತ್ತು ಇನ್ನೇನು ಮಾಡೋದಕ್ಕಾಗಲ್ಲ, ನೋಡೋಣ ಇನ್ನೊಂದು ಟೈಮ್ ಯಾವಾಗಲಾದರೂ ಬಿಡದಿಂದಲ್ಲಿ ಬಂದು ನಾವು ಏನಿದೆಯೋ ಅದನ್ನು ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಮತ್ತು ಇನ್ನೂ ಕೂಡ ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಇಲ್ಲಿಂದ ಹೋಗಬೇಕು. ಅಲ್ಲಿವರೆಗೂ ನೋಡ್ಬೇಕು ಅಲ್ಲಿ ಎಷ್ಟು ಜನ ಆಗ್ತಾರೋ ಕ್ಯೂ, ಅಂದರೆ ಅಲ್ಲಿ ಎಷ್ಟೊಂದು ಜನ ಬರ್ತಾರೋ ಗೊತ್ತಿಲ್ಲ. ಅದು ಊರೊಳಗಡೆ ಇದೆ ದೇವಸ್ಥಾನ, ಇದು ಊರಿಂದ ಒಳಗಡೆ ಫಾರೆಸ್ಟ್ ಒಳಗಡೆ ಇರೋವಂಥದ್ದು. ತುಂಬ ದೂರದಿಂದ ಎಲ್ಲ ಜನ ಬಂದುಬಿಟ್ಟು ಇಲ್ಲಿ ಅಂದರೆ ತೇರಿನ ಟೈಮಲ್ಲಿ ಬಂದು ಎಲ್ಲ ಪೂಜೆ ಅದೆಲ್ಲ ಮಾಡ್ಕೊಂಡು ಹೋಗ್ತಾರೆ. ತುಂಬ ನಂಬ್ತಾರೆ ಈ ದೇವಿನ. ಜಾತಿ ಭೇದ ಇಲ್ಲ, ಆ ಜಾತಿ ಈ ಜಾತಿ ಅಂತಂದೇನಿಲ್ಲ, ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದುಬಿಟ್ಟು ಇಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಇಲ್ಲಿ ನಿಂತರೂ ಕೂಡ ನಂಗೆ ಇನ್ನೂ ದೇವ್ರ ದರ್ಶನನೇ ಆಗಿಲ್ಲ. ಇನ್ನೊಂದು ನಾಲ್ಕೈದು ಜನ ಇದ್ದಾರೆ, ನಾನು ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ನಾನು ದರ್ಶನ ಮಾಡ್ತೀನೋ, ಯಾವಾಗ ದರ್ಶನ ಮಾಡ್ತೀನೋ ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೂ ಯಾವಾಗ ನಾನು ದರ್ಶನಕ್ಕೆ ಮಾಡಿಸ್ತೀನೋ ಆ ತಾಯಿನ ಅಂತ ಹೇಳ್ಬಿಟ್ಟು. ಈ ತಾಯಿ ಬಂದುಬಿಟ್ಟು ಚೌಡಮ್ಮ. ಇದು ಜಗಳೂರು ಡಿಸ್ಟಿಕ್ಕಲ್ಲಿ ಬರೋದು, ಅಂದರೆ ಜಗಳೂರು ತಾಲೂಕಲ್ಲಿ ಬರೋದಿದು. ಮಡ್ರಳ್ಳಿ ಅಂತ ಹೇಳಿಬಿಟ್ಟು. ಮಡ್ರಳ್ಳಿಲಿ ತುಂಬ ಜನ ನೋಡಿದ್ದಾರೆ. ಅಂದರೆ ನನಗೆ ಗೊತ್ತಿರೋ ಥರ, ಅಂದರೆ ನಾನು ಯೂಟ್ಯೂಬ್ ನೋಡೋ ಅಂಥವ್ರು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿದ್ರು, ಅಕ್ಕ ಮುಂದಿನ ತಿಂಗಳು ನಿಮ್ಗೆ ಜಾತ್ರೆ ಇದೆ ಬನ್ನಿ ಅಕ್ಕ ನಾವು ಬರ್ತೀವಿ ಅಂತ ಎಲ್ಲ ಹೇಳಿದರು. ಬಟ್ ಹೋಗೋದಕ್ಕಾಗಲಿಲ್ಲ ನನಗೆ. ಆದರೂ ಈ ಟೈಮಲ್ಲಿ ಬಂದೆ, ಹುಣ್ಣಿಮೆ ಟೈಮಲ್ಲಿ ಬಂದೆ. ಆದರೂ ಕೂಡ ಒಂದು ಇಬ್ಬರು ಮೂವರು ನನ್ನ ಗುರ್ತಿಡಿದು ಎಲ್ಲ ಮಾತಾಡ್ಸಿದ್ರು. ನಂಗೆ ತುಂಬಾ ಖುಷಿ ಆಯಿತು. ಎಲ್ಲಾದರೂ ಹೋದರೆ ನಮ್ಮನ್ನು ರೆಕಗ್ನೈಸ್ ಮಾಡಿ ಮಾತಾಡ್ಸೋವಂಥವ್ರು ಇರ್ತಾರಲ್ಲಪ್ಪ ಅನ್ನೋ ಒಂದು ಖುಷಿ ಆಯಿತು. ಯೂಟ್ಯೂಬಿಂದ ಏನು ಸಿಕ್ಕಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಆದರೆ ಒಳ್ಳೆ ಫ್ಯಾಮ್ಲಿ ಸಿಕ್ಕಿದೆ. ನಮ್ಮ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋವಂಥವ್ರು ಸಿಕ್ಕಿದ್ದಾರೆ. ನಂಗೆ ಅದು ತುಂಬ ಖುಷಿ ಇದೆ. ಇದರಲ್ಲಿ ನಾನು ಏನೂ ಕಳ್ಕೊಂಡಿಲ್ಲ, ಕಳ್ಕೊಂಡಿದ್ದಕ್ಕಿಂತ ನಾನು ಪಡ್ಕೊಂಡಿದ್ದೇ ಹೆಚ್ಚು ಅಂತ ಹೇಳ್ಬೋದು. ಕೊನೆಗೂ ನನ್ನ ತಾಯಿ ದರ್ಶನ ಆಯಿತು. ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನೋಡೋಣ ಎಲ್ಲಾದರೂ ಕುತ್ಕೊಳೋಕೆ ಪ್ಲೇಸ್ ಸಿಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಪ್ಲೇಸ್ ಸಿಕ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಇಲ್ಲಿ ದೇವ್ರ ದರ್ಶನ ಆದ ತಕ್ಷಣವೇ ಫಟ್ ಫಟ್ ಅಂತ ಹೋಗ್ತಾ ಇರಬೇಕು, ಯಾಕಂದರೆ ಇನ್ನೂ ಕೂಡ ತುಂಬ ಜನ ಇರ್ತಾರಲ್ವ, ನಮ್ಮಂಥವರೇ ತುಂಬ ಜನ ಇರ್ತಾರೆ ಅಂದ್ಬಿಟ್ಟು ನಾನು ತಾಯಿ ದರ್ಶನ ಮಾಡಿಕೊಂಡು ಹಿಂದ್ಗಡೆ ಸ್ವಲ್ಪ ಪ್ಲೇಸ್ ಇತ್ತು, ಇಲ್ಲಿ ನೋಡ್ತಾ ಇದ್ರಲ್ವ, ಹಿಂದ್ಗಡೆ ಹೋಗ್ಬಿಡೋಣ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಹೋದ್ರಾಯ್ತು ಅಂದ್ಕೊಂಡು ನಾನು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಹೋದೆ. ಯಾಕಂದರೆ ನನಗೆ ಹೂವಂತೂ ಕೇಳೋದಕ್ಕಾಗಲಿಲ್ಲ, ಆದರೆ ನನ್ನ ಮನಸ್ಸಲ್ಲಿ ಏನಿದೆಯೋ ಆ ತಾಯಿ ಹತ್ರ ಬೇಡ್ಕೊಂಡಾಗಲಿ ಹೋದ್ರಾಯ್ತು ಅಂದ್ಕೊಂಡು ನಾನು ಇಲ್ಲಿ ಬಂದು ಕುತ್ಕೊಂಡೆ. ಭ್ರಮರ ಅಂತೂ ಫುಲ್ ಅಳ್ತಾ ಇದ್ಲು. ಯಾಕಂದರೆ ಅವಳಿಗೆ ಏನಂದರೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂದರೆ ಅಲ್ಲಿ ಹೇರ್ ಕಟ್ ಮಾಡಿಬಿಡ್ತಾರೆ, ನನಗೆ ಗುಂಡ ಹೊಡೆಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವಳದು. ನಾನು ಹೇಳ್ತಾನೆ ಇದ್ದೀನಿ, ಇಲ್ಲ ಇಲ್ಲಿ ಏನೂ ಆ ಥರ ಮಾಡೋದಿಲ್ಲ, ಸುಮ್ಮನೆ ಇರು ಅಂತ ಹೇಳಿದ್ರು ಕೇಳ್ತಾ ಇರಲಿಲ್ಲ. ಕೊನೆಗೆ ನಾವು ದೇವಸ್ಥಾನಕ್ಕೆ ಬಂದಮೇಲೆ ದೇವ್ರ ದರ್ಶನ ಆದಮೇಲೆ ಅವಳು ಓಕೆ ಏನೂ ಮಾಡಲ್ಲ ಇಲ್ಲಿ ಅಂತ ಅವಾಗ ನಂಬ್ಕೊಂಡ್ಳು. ಅವಾಗ ಸುಮ್ಮನಾದ್ಲು. ಇವಾಗ ಫುಲ್ ಹಠ ಮಾಡ್ತಾ ಇದ್ದಾಳೆ, ನನಗೇನಾದರೂ ಕೊಡಿಸು ಬಾ ಫಸ್ಟು, ನನಗೇನಾದರೂ ಕೊಡಿಸು ಅಂತ ಹೇಳ್ತಾ ಇದ್ಲು. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದರೆ ನಾನು ಕೊಡಿಸ್ತೀನಿ, ನಿಮ್ಗೆ ಏನು ಬೇಕದು, ನೀವು ಸುಮ್ಮನೆ ನಂಗೆ ತಲೆ ಹರಟೆ ಮಾಡಿದ್ರೆ ಅಂದರೆ ಏನೂ ಕೊಡಿಸಲ್ಲ ಅಂತ ಹೇಳಿದೆ. ಒಂದು ಫೋಟೋ ತೆಗೆಸ್ಕೊಳೋದಕ್ಕೂ ಕೂಡ ಬರ್ತಾ ಇರಲಿಲ್ಲ ನನ್ನ ಮಕ್ಕಳು, ಹಂಗೆ ಮಾಡ್ತಾಯಿದ್ರು. ಇಲ್ಲ ನಂಗೆ ಫಸ್ಟು ನೀ ಏನಾದರೂ ಕೊಡಿಸು, ಆಮೇಲೆ ನನಗೆ ವಿಡಿಯೋ ಮಾಡೋಕ್ಕೆ ನಾನು ಬರ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ರು. ಸರಿಯಪ್ಪ ಆಯಿತು ಅಂದ್ಬಿಟ್ಟು ಏನು ಮಾಡೋದು, ಫಸ್ಟ್ ಅವ್ರಿಗೆ ಕೊಡ್ಸೋಣ ಅಂದ್ಕೊಂಡೆ. ಅಷ್ಟೊತ್ತಿಗೆ ಇದು ಕಾಯಿ ದೇವ್ರ ಹತ್ರ ಅಲ್ಲಿ ಮುಟ್ಟಿಸ್ಕೊಂಡು, ಅಂದರೆ ನಮಸ್ಕಾರ ಮಾಡಿ ದೇವರ ಆಶೀರ್ವಾದ ಮಾಡಿಸ್ಕೊಂಡು ತೊಗೊಂಬಂದಿದ್ವಿ. ಅದನ್ನ ಕಾಯಿ ಒಡ್ಕೊಂಡು ತೊಗೊಂಡೋಗೋಣ, ಹಾಗೆ ತೊಗೊಂಡೋಗೋದು ಬೇಡ ಅಂದ್ಬಿಟ್ಟು ಮತ್ತು ಕಾಯಿ ಒಡೆಯೋಣ ಅಂತ ಹೇಳಿ ಅಮ್ಮ ಕಾಯಿ ಹೊಡಿತಾ ಇದ್ದರು. ಇಲ್ಲಿ ನೋಡ್ತಾ ಇದ್ರಲ್ವ, ತುಂಬ ಜನ ಕೂಡ ಕಾಯಿ ಹೊಡಿತಾ ಇದ್ದಾರೆ. ಮತ್ತು ನಮಗೂ ಕೂಡ ಕೆಲವೊಬ್ಬರು ಬಂದುಬಿಟ್ಟು ಪ್ರಸಾದ ಕೂಡ ಕೊಟ್ಟರು, ತೊಗೊಂಡು ಪ್ರಸಾದ ಕೂಡ ತಿಂದ್ವಿ ನಾವು ಬಾಳೆಹಣ್ಣು. ನಾ ಏನೂ ಕೂಡ ತಿನ್ಕೊಂಬಂದಿರಲಿಲ್ಲ ಮನೆಯಿಂದ ಬರ್ತಾನೆ. ಮಕ್ಳಿಗೆ ಒಂದು ಸ್ವಲ್ಪ ಸ್ವಲ್ಪ ಲೈಟಾಗಿ ಟಿಫನ್ ಒಂದು ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೆ. ಅವರು ಜಾಸ್ತಿ ಏನು ತಿನ್ನಲಿಲ್ಲ, ಒಂದು ಎರಡು ಮೂರು ತುತ್ತು ತಿಂದರು. ಯಾಕಂದರೆ ಮತ್ತೆ ಎಷ್ಟೊತ್ತಾಗುತ್ತೋ ಇಲ್ಲಿ ಅಂತ ಅಂದ್ಕೊಂಡು ನಾವು ಅಲ್ಲೇ ಒಂದು ಎರಡು ಮೂರು ತುತ್ತು ಅವ್ರಿಗೆ ತಿನ್ನಿಸ್ಬಿಟ್ಟು ಕರ್ಕೊಂಬಂದಿದ್ದೆ. ನಾನೇನೂ ತಿಂದಿರಲಿಲ್ಲ, ಮತ್ತು ಅಮ್ಮನೂ ಕೂಡ ಏನೂ ತಿಂದಿರಲಿಲ್ಲ.
ಇಲ್ಲಿ ತಾಯಿ ದರ್ಶನ ಆದಮೇಲೆ ನಾವೇನಾದರೂ ಟಿಫನ್ ಅದು ಮಾಡಿದ್ರಾಯಿತು. ಮತ್ತು ಟಿಫನ್ ಕೂಡ ನಾವು ಬಾಕ್ಸಲ್ಲಿ ತೊಗೊಂಬಂದಿದ್ವಿ. ಒಂದು ಸ್ವಲ್ಪ ಪುಳಿಯೋಗರೆ, ಹಾಗೆ ಚಿತ್ರಾನ್ನ, ಚಿತ್ರಾನ್ನದ ಗೊಜ್ಜು, ಆಮೇಲೆ ಒಂದು ಸ್ವಲ್ಪ ಮೊಸರು ಅದೆಲ್ಲ ತಂದಿದ್ವಿ ನಾವು. ಹಾಗಾಗಿ ಇಲ್ಲಿ ಈ ತಾಯಿ ದರ್ಶನ ಆದಮೇಲೆ ಊರೊಳಗಡೆ ಇರುವಂಥ ತಾಯಿ ದರ್ಶನ ಕೂಡ ಮಾಡಿಕೊಂಡು ಅದಾದಮೇಲೆ ನಾವು ತಿಂದ್ರಾಯಿತು ಅಂತ ಅಂದ್ಕೊಂಡು ಮತ್ತು ಇಲ್ಲೇನು ತಿನ್ನೋದಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ತಾ ಇದ್ರಲ್ವ, ಅಂಗಡಿ ಕೂಡ ಹಾಕಿದ್ದಾರೆ ಇಲ್ಲಿ. ಸ ಅಂದರೆ ತುಂಬ ಏನು ಅಂಗಡಿಗಳಿಲ್ಲ, ಜಾತ್ರೆ ಟೈಮಲ್ಲಿ ಹಾಕ್ತಾರಲ್ಲ ಅಷ್ಟೊಂದೇನಿಲ್ಲ, ಒಂದು ಎರಡು ಮೂರು ಅಂಗಡಿ ಅಷ್ಟೇ ಇದ್ದಿದ್ದು. ಈ ಥರ ಆಟ ಸಾಮಾನು ಮತ್ತು ಫೋಟೋಗಳು ಅದೆಲ್ಲ ಇದ್ವು. ಫೋಟೋಗಳು ಮಾತ್ರ ಒಂದಕ್ಕಿಂತ ಒಂದು ನನಗೆ ತುಂಬ ಇಷ್ಟ ಆಗ್ತಾಯಿದ್ವು. ನೋಡ್ತಾ ಇದ್ರೇ ಯಾವ್ದು ತೊಗೊಳೋದು ಅಂತ ಆ ಥರ ಅನ್ನಿಸ್ತಾಯಿತ್ತು. ಆದರೆ ನಮ್ಮ ಮನೇಲಿ ಆಲ್ರೆಡಿ ನಾ ಫೋಟೋ ಇದೆ, ಹಾಗಾಗಿ ಬೇಡ ಮತ್ತು ಫೋಟೋಸ್ ಎಲ್ಲ ತೊಗೊಂಡು ಹೋಗೋದು ಅಂತ ಹೇಳ್ಬಿಟ್ಟು ಮತ್ತೆ ಸುಮ್ಮನಾದೆ. ಇದು ನೋಡ್ತಾ ಇದ್ರಲ್ವ, ಫುಲ್ಲು ಕಾಡು. ಇದೇನು ಕ ನಾನು ಇನ್ನೂ ಪೂರ್ತಿಯಾಗಿ ಒಳಗಡೆ ನಿಮ್ಗೆ ಹೋಗಿ ತೋರಿಸಿಲ್ಲ, ತುಂಬ ಕಾಡಿದೆ ಒಳಗಡೆ ಎಲ್ಲ. ಇದು ಮೇನ್ ನಾವು ತೇರು ಎಳೆಯುವಂಥ ಜಾಗ ಇದು. ಈ ಜಾಗದಲ್ಲಂತೂ ತೇರು ಎಳೆಯೋ ಟೈಮಲ್ಲಿ ಸಖತ್ ರಶ್ ಇರುತ್ತೆ. ಮತ್ತು ಇಲ್ಲಿ ನೋಡಿ ಗಾಡಿಗಳೆಲ್ಲ ಹೋಗ್ತಾ ಇದ್ದವು. ಇವಾಗೆಲ್ಲ ಓಡಾಡೋದಕ್ಕೆ ಆರಾಮಾಗಿದೆ. ಒಳಗಡೆ ನೀವು ಕಾಡೊಳಗಡೆ ಹೋಗ್ಬೇಕಂದ್ರೆ ಸ್ವಲ್ಪ ಭಯ ಈ ಟೈಮಲ್ಲಿ, ಯಾಕಂದರೆ ಜಾಸ್ತಿ ಇಲ್ಲೆಲ್ಲ ಫಾರೆಸ್ಟ್ ಆಗಿರೋದ್ರಿಂದ ಕರಡಿ, ಚಿರತೆ, ಜಿಂಕೆ ಅವೆಲ್ಲ ಕೂಡ ಇದ್ದಾವು ಇಲ್ಲಿ. ಹಾಗಾಗಿ ಜಾಸ್ತಿ ಕಾಡೊಳಗಡೆ ಹೋಗೋದಿಲ್ಲ ನಾವು. ಮೇನ್ ಏನಂದರೂ ಇಲ್ಲೇ ಇರ್ತೀವಿ. ತುಂಬ ಜನ ಇದ್ದರೆ ಮಾತ್ರ ಕಾಡೊಳಗಡೆ ಹೋಗಿ ಬರೋದೆಲ್ಲ ಮಾಡ್ತಿರ್ತಾರೆ. ತುಂಬ ಜನ ಇಲ್ಲಾಂದರೆ ಹೋಗೋದಿಲ್ಲ ನಾವೆಲ್ಲ, ಅಲ್ಲಿ ಯಾರೂ ಕೂಡ ಹೋಗೋದಿಲ್ಲ. ಇದು ಮೇನ್ ಏನಿದೆಯೋ ದೇವಸ್ಥಾನದ ಮುಂದ್ಗಡೆನೇ ಕೂತಿದ್ವಿ. ಇಲ್ಲಿ ನನ್ನ ಮಗಳು ಡಾಕ್ಟ್ರು ಕಿಟ್ ತೊಗೊಂಡ್ಲು. ನಂಗೆ ಡಾಕ್ಟ್ರು ಕಿಟ್ ಕೊಡಿಸು ಅಂತ ಹೇಳಿ ಅವಳು ಡಾಕ್ಟ್ರು ಕಿಟ್ ತೊಗೊಂಡ್ಲು. ಅದಾದಮೇಲೆ ನನ್ನ ಮಗ ಬಂದುಬಿಟ್ಟು ಲೇಸರ್ ಲೈಟ್ ಅಂತ ಬರ್ ಬರುತ್ತಲ್ವ, ಅದನ್ನು ತೊಗೊಂಡ. ತಗೊಂಡು ಒಂದು ಸ್ವಲ್ಪ ಹೊತ್ತಿಗೆ ಅದೆಲ್ಲ ಅವರು ಹಾಳು ಮಾಡಿಟ್ಟ. ಇವಳೊಂದು ಡಾಕ್ಟರ್ ಕಿಟ್ ತೊಗೊಂಡಿದ್ಲು, ಅದನ್ನು ಮಾತ್ರ ಸೇಫಾಗಿ ಇಟ್ಕೊಂಡು ಮನೆಗೆ ಬಂದಳು. ತುಂಬ ಇಷ್ಟ ಅವಳಿಗೆ ಡಾಕ್ಟರ್ ಕಿಟ್ಟು, ಆಮೇಲೆ ಕಿಚನ್ ಐಟಮ್ಸು ಈ ಥರದ್ದು ತುಂಬ ಅವಳು ಹುಡುಕಿ ತೊಗೊಳೋಂಥದ್ದು. ಒಂದು ಸೆಟ್ ತೊಗೊಂಡ್ರೆ ಆಲ್ಮೋಸ್ಟ್ ಅದರಲ್ಲಿ ಒಂದು ನಾಲ್ಕರಿಂದ ಐದು ಥರದ ಐಟಮ್ ಇರಬೇಕು, ಆ ರೀತಿ ಹುಡುಕಿ ತೊಗೋತಾಳೆ ಅವಳು. ನನ್ನ ಮಗ ಆ ಥರ ಅಲ್ಲ, ಯಾವ್ದಾದ್ರು ಒಂದು ತೊಗೊಂಡ ಅಂದರೆ ಮುಗೀತು, ಅದು ಜಾಸ್ತಿ ರೇಟಲ್ಲೇ ತೊಗೊತಾನೆ. ಬಟ್ ಇವಳೇನೆಂದರೆ ಒಂದು ರೇಟಲ್ಲಿ ನಾನು ತೊಗೊಂಡ್ರೂ ಅದರಲ್ಲಿ ಜಾಸ್ತಿ ಐಟಮ್ಸ್ ಇರಬೇಕು, ಆ ಥರದ್ದು ನೋಡಿ ತೊಗೋತಾಳೆ. ಇದು ನಾವು ಊರೊಳಗಡೆ ಇರೋಂಥ ದೇವಸ್ಥಾನಕ್ಕೆ ಬಂದ್ವಿ. ಇದು ಸಣ್ಣ ಚೌಡಮ್ಮ ಅಂತ ಕರೀತಾರೆ, ಮತ್ತು ಹಳ್ಳಿ ಚೌಡಮ್ಮ ಅಂತ ಹೇಳಿ ಕರೀತಾರೆ. ಅದು ನಾವು ಫಸ್ಟಿಗೆ ಹೋಗಿದ್ದು ದೊಡ್ಡ ಚೌಡಮ್ಮ ಅಂತ ಹೇಳ್ತೀವಿ. ಮತ್ತು ಅದು ಅಕ್ಕ, ಇದು ಈ ದೇವರು ಬಂದ್ಬಿಟ್ಟು ತಂಗಿ. ಇದಕ್ಕೊಂದು ಕಥೆನೇ ಇದೆ ಹೇಳಬೇಕಂದ್ರೆ. ಇವರಿಬ್ಬರು ಕೂಡ ಮಲೆನಾಡಿಂದ ಬರ್ತಿರ್ತಾರೆ. ಬರೋ ಟೈಮಲ್ಲಿ ಈ ತಾಯಿಗೆ, ಅಂದರೆ ಇವಾಗ ನಾವು ಏನು ದೇವಸ್ಥಾನದ ಹತ್ರ ಹಳ್ಳಿ ಚೌಡಮ್ಮ ಅಂತ ಹೇಳ್ತೀವೋ, ಈ ತಾಯಿಗೆ ಕಾಲಲ್ಲಿ ಮುಳ್ಳು ಚುಚ್ಚುತ್ತೆ. ಆ ಮುಳ್ಳು ಚುಚ್ಚಿದಾಗ ಆ ತಾಯಿ ಅಲ್ಲೇ ಕುತ್ಕೊಂಡ್ಬಿಡ್ತಾಳೆ, ಕಾಲು ನೋವು ಅಂತ ಹೇಳ್ಬಿಟ್ಟು. ಆಮೇಲೆ ದೊಡ್ಡ ಚೌಡಮ್ಮ ಏನಿರುತ್ತೆ ಅದು ಆ ತಾಯಿನ ನೀ ಮುಂದೆ ಹೋಗು, ನಾನು ಬರ್ತೀನಂತ ಹೇಳಿ ಈ ತಾಯಿ ಕಳಿಸ್ತಾರೆ. ಕಳಿಸ್ದಾಗ ಆ ತಾಯಿ ಮುಂದೆ ಹೋಗ್ತಾ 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 ಕಾಡೊಳಗಡೆ ಹೋಗುತ್ತೆ. ಈ ತಾಯಿ ಬರಲ್ಲಲ್ಲ, ಅಲ್ಲೇ ವೇಟ್ ಮಾಡಿಕೊಂಡು ಕಾಡೊಳಗಡೆನೇ ಕುತ್ಕೊಂಡ್ಬಿಡುತ್ತೆ. ಅದೇ ಆ ತಾಯಿ ಅಲ್ಲೇ ನೆಲೆಸ್ ನೆಲೆ ಆಗ್ತಾಳೆ, ಈ ತಾಯಿ ಇಲ್ಲೇ ನೆಲೆ ಆಗ್ತಾಳೆ. ಇದು ಒಂದು ರೀತಿ ನಮಗೆ ಖುಷಿ, ಏನೋ ಒಂದು ರೀತಿ ರೋಮಾಂಚನ ಅಂತ ಅನಿಸುತ್ತೆ ನಮಗೆ. ಅದನ್ನೆಲ್ಲ ಕೇಳ್ತಾ ಇದ್ರೇ, ಹಳೆ ಕತೆಗಳ್ನೆಲ್ಲ ಕೇಳ್ತಾ ಇದ್ರೇ, ಮತ್ತು ಹಾಡು ಕೂಡ ಇದೆ. ಇದನ್ನೆಲ್ಲ ಆ ಹಾಡಲ್ಲಿ ಪ್ರತಿಯೊಂದು ನಮಗೆ ಈ ತಾಯಿ ಸಾರಾಂಶ ಎಲ್ಲ ಸಿಗುತ್ತೆ. ಅದು ನಮ್ಗೆ ತುಂಬ ಇಷ್ಟ. ಆ ಹಾಡು ತುಂಬ ಚೆನ್ನಾಗಿದೆ, ಅದನ್ನು ಯಾವಾಗಲೂ ಕೂಡ ನಾನು ಕೇಳ್ತಾ ಇರ್ತೀನಿ. ಆಮೇಲೆ ಈ ತಾಯಿ ಹತ್ರ ಕುತ್ಕೊಂಡು ಕೆಲವೊಬ್ಬರು ಹೂ ಕೂಡ ಕೇಳ್ತಾಯಿದ್ರು, ಬಟ್ ಕೊಡ್ತಾ ಇರಲಿಲ್ಲ. ಯಾಕಂದರೆ ಇವತ್ತು ಹುಣ್ಣಿಮೆ ಜಾಸ್ತಿ ಹುಣ್ಣಿಮೆ ಇರೋದ್ರಿಂದ ಮತ್ತು ಜಾಸ್ತಿ ಜನ ಇರೋದ್ರಿಂದ ಹೂ ಕೂಡ ಕೆ ಅಷ್ಟೊಂದೇನು ಕೊಡಲಿಲ್ಲ. ಹಾಗಾಗಿ ಬೇಡ ಏನು ಅಂತ ಹೇಳ್ಬಿಟ್ಟು ನಾವು ಹಾಗೆ ಬಂದ್ವಿ. ಆಮೇಲೆ ತಾಯಿ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಲ್ಲಿ ಊಟ ಗೀಟ ಎಲ್ಲ ಮಾಡಿಕೊಂಡು ಇವಾಗ ಆಟೋ ಹತ್ಕೊಂಡು ಹೋಗ್ತಾ ಇದ್ವಿ. ಇವಾಗ ಏನಂತ ಅಂದರೆ ಒಂದು ಸ್ವಲ್ಪ ಹೊತ್ತಿಗೆ ಜೀವ ಕೈಗೆ ಬಂದಂಗೆ ಆಯಿತು. ಏನೋ ಸಖತ್ತು ಒಂಥರ ಭಯನೇ ಆಗೋಯ್ತು ಹೇಳಬೇಕಂದ್ರೆ. ಹೋಗ್ತಾ ಇದ್ವಿ ಆಟೋದೊಳಗಡೆ. ನಾವು ಫಾರೆಸ್ಟಿಂದ ಇನ್ನೂ ಒಳಗಡೆ ಬರಬೇಕಿತ್ತು. ಇನ್ನು ಇವಾಗ ಈ ದೇವಸ್ಥಾನ ಆದ ತಕ್ಷಣವೇ ಮತ್ತೆ ಫಾರೆಸ್ಟೇ ಬರುತ್ತೆ. ಫಾರೆಸ್ಟಲ್ಲಿ ಹೋಗ್ತಾ ಇರಬೇಕಾದ್ರೆ ನನ್ನ ಮಗ ಒಂದು ಕ್ಷಣಕ್ಕೆ ಸ್ವಲ್ಪ ನಮ್ಗೆ ಹೆದರಿಸ್ಬಿಟ್ಟ. ಅಂದರೆ ರೋಡ್ ಸೈಡೇ ನಮ್ಮ ಅಲ್ಲಿ ನೋಡಿ ಚಿರತೆ ಬಂದುಬಿಡ್ತು, ಚಿರತೆ ಬಂದುಬಿಡ್ತು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಮ್ಗೆ ಒಂದೇ ಸಲ ಭಯ ಆಗೋಯ್ತು, ಇದೇನು ಹಿಂಗೆ ಹೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದರೆ ಅದು ಚಿರತೆ ಅಲ್ಲ, ಚಿರತೆ ಫೋಟೋ ಇತ್ತು. ಅದು ನೋಡಿಬಿಟ್ಟು ಅವ್ನು ಹಂಗೆ ಅಂದ್ಬಿಟ್ಟ. ನಮ್ಗೊಂದು ರೀತಿ ಭಯನೇ ಆಗೋಯ್ತು, ಇದೇನಪ್ಪ ಈ ಹುಡುಗ ಹಿಂಗೆ ಹೇಳ್ತಾನಂತ. ಬಟ್ ಇಲ್ಲಿ ಚಿರತೆ ಮತ್ತು ಕರಡಿ ಅವೆಲ್ಲ ತುಂಬ ಇದಾವೆ, ಮತ್ತು ಮುಳ್ಳು ಹಂದಿ, ಆಮೇಲೆ ಜಿಂಕೆ ತುಂಬ ಇದಾವು. ಕಾಡಂದಮೇಲೆ ಪ್ರಾಣಿಗಳು ಇದ್ದೇ ಇರ್ತವೆ, ಅದರಲ್ಲಿ ಇಲ್ಲಿ ಚಿರತೆ ಅಂತೂ ಇದ್ದೇ ಇದೆ. ಹಂಗಾಗಿ ಸ್ವಲ್ಪ ಭಯ ನಮಗೆ. ಮತ್ತು ಇಲ್ಲಿ ಇಷ್ಟೇ ಸ್ಪೀಡಲ್ಲಿ ನೀವು ಹೋಗ್ಬೇಕಂತನೂ ಕೂಡ ಬೋರ್ಡೆಲ್ಲ ಇನ್ಸ್ಟ್ರಕ್ಷನ್ಸ್ ಹಾಕಿರ್ತಾರೆ. ಮತ್ತು ಕಾಡೊಳಗಡೆ ಯಾರು ಕೂಡ ವೆಹಿಕಲ್ಸ್ನ ನಿಲ್ಲಿಸೋದಿಲ್ಲ, ಯಾಕಂದರೆ ಡೇಂಜರ್ ಪ್ಲೇಸ್ ಇದೆಲ್ಲ. ಹಾಗಾಗಿ ಕಾಡೊಳಗಡೆ ಯಾವುದೇ ಕಾರಣಕ್ಕೂ ಗಾಡಿ ನಿಲ್ಲಿಸೋದಿಲ್ಲ, ಸುಮ್ಮನೆ ಹೋಗ್ತಾನೆ ಇರ್ತಾರೆ ಗಾಡಿಗಳು ಮಾತ್ರ. ಒಂದು ತರ್ಟಿಯಿಂದ ಫಾರ್ಟಿ ಕಿಲೋಮೀಟ್ರ್ ಒಳಗಡೆನೇ ನಾವು ಡ್ರೈವಿಂಗ್ ಮಾಡಬೇಕಂತನೂ ಕೂಡ ಅಲ್ಲಿ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ. ಇವಾಗ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಗಾಡಿ ಒಳಗಡೆ ಹೋಗ್ತಾ ಇದ್ದಾರೆ. ಇವರು ಕೂಡ ತಾಯಿ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದಾರೆ, ಇವರು ಫ್ಯಾಮ್ಲಿ ಮೆಂಬರ್ಸು. ಎಲ್ಲಿ ನೋಡಿದ್ರು ಕೂಡ ಕಾಡು ಕಾಡು ಕಾಡು. ಬಟ್ ಈ ಕಾಡು ನೋಡಿದಷ್ಟು ನನಗೆ ಆದಂಥ ಭಯ ಬೇರೆ ಕಾಡು ನೋಡಿದಾಗ ಆಗಲ್ಲ, ಆಗಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಆ ಥರ ಇದೆ ಪ್ಲೇಸ್. ಇದು ನೋಡಿದರೆ ಯಾರು ಕೂಡ ಒಬ್ಬರು ಕೂಡ ನಿಂತಿರಲ್ಲ, ಗಾಡಿ ವೆಹಿಕಲ್ಸ್ ಕೂಡ ನಿಂದ್ರಿಸಿರೋದಿಲ್ಲ. ಆ ಥರ ಗಾಡಿಗಳ್ನ ಮೂವ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಒಂದು ಸಲ ಏನಾದರೂ ನಮಗೆ ಗಾಡಿ ಏನಾದರೂ ಪಂಚರ್ ಆಯಿತು ಇಲ್ಲ ಕೈ ಕೊಡ್ತಂದರೆ ತುಂಬಾ ರಿಸ್ಕ್ ಈ ಇಂಥ ಪ್ಲೇಸ್ಗಳಲ್ಲಿ. ಇವಾಗ ಭ್ರಮರಂಗೂ ಕೂಡ ಸ್ವಲ್ಪ ನಿದ್ದೆ ಬರ್ತಾ ಇದೆ, ಯಾಕಂದರೆ ಇದು ತಣ್ಣ ಗಾಳಿ ಕೂಡ ಬರ್ತಾ ಇದೆಯಲ್ಲ, ಹಾಗಾಗಿ ಅವಳಿಗೂ ಕೂಡ ನಿದ್ದೆ ಬರ್ತಾ ಇತ್ತು. ಹಾಗೆ ರೋಡ್ ಸೈಡಲ್ಲಿ ಕೂಡ ಕೆಲವೊಂದಷ್ಟು ಬೋರ್ಡೆಲ್ಲ ಹಾಕಿದ್ದಾರೆ, ನಿಮ್ಗೆ ಅದನ್ನು ತೋರಿಸ್ತೀನಿ ಹೇಗೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಬೋರ್ಡಲ್ಲೆಲ್ಲ ಹಾಕಿದ್ದಾರೆ ಈ ರೀತಿ ಕಾಡಲ್ಲಿ ಈ ಥರ ಪ್ರಾಣಿಗಳಿದಾವು ಹುಷಾರು ಅಂತ ಹೇಳಿ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಇದೆಲ್ಲ ಫಾರೆಸ್ಟ್, ಇದೆಲ್ಲ ಪೂರ್ತಿಯಾಗಿ ಫಾರೆಸ್ಟು. ತುಂಬ ಒಣಗೋಗ್ಬಿಟ್ಟಿದೆ ಇವಾಗಿನ ಬಿಸಿಲಿನ ಇದಕ್ಕೆ ಒಣಗೋಗ್ಬಿಟ್ಟಿದೆ ಎಲ್ಲ ಗಿಡ ಮರಗಳೆಲ್ಲ ಒಣಗೋಗಿದೆ. ಈ ಗಿಡ ಮರ ಒಣಗೋಗಿರೋ ಇದರಲ್ಲಿ ಈ ಬಿಸಿಲಲ್ಲಿ ಪ್ರಾಣಿಗಳು ಹೇಗಿರ್ತವೋ ಅಂತಲೂ ಕೂಡ ಗೊತ್ತಿಲ್ಲ. ಯಾವ ಟೈಮಲ್ಲಿ ಹೊರಗಡೆ ಬರ್ತಾವೆ ರೋಡ್ ಸೈಡ್ ಅಂತಲೂ ಗೊತ್ತಿಲ್ಲ. ನೋಡಿ ಅಲ್ಲಿ ಚಿರತೆದು ಹಾಕಿದ್ದಾರೆ. ಸೊ ಚಿರತೆ, ಕರಡಿ ಅವೆಲ್ಲ ಕೂಡ ಇಲ್ಲಿ ತುಂಬಾ ಇದಾವು. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಾವು ಹುಷಾರಾಗಿ ಹೋಗಬೇಕು. ನೈಟ್ ಟೈಮಲ್ಲಿ ಸ್ವಲ್ಪ ಡ್ರೈವಿಂಗ್ ಮಾಡೋದು ಈ ಕಡೆ ಅಷ್ಟೊಂದು ಸೇಫ್ ಅಲ್ಲ. ಜಾತ್ರೆ ಟೈಮಲ್ಲಿ ಗೊತ್ತಿಲ್ಲ, ಜಾತ್ರೆ ಟೈಮಲ್ಲಂತೂ ಕಾಡೊಳಗಡೆನೇ ಇರ್ತಾರೆ, ಆ ಕಡೆ ಬರೋದಿಲ್ಲ. ಅಂದರೆ ತುಂಬ ಜನ ಇರ್ತಾರಲ್ವ, ಹಾಗಾಗಿ ಪ್ರಾಣಿಗಳು ಕೂಡ ಕಾಡು ಕಾಡೊಳಗಡೆ ಇರೋಂಥ ಪ್ರಾಣಿಗಳು ಹೊರಗಡೆ ಬರೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ keep watching my channel. Have a nice day friends. ಹಾಗೆ ಯಾವಾಗಲೂ ಕೂಡ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವು ಏನೂ ಮಾಡೋದಕ್ಕಾಗಲ್ಲ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.